Friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ನೈಟ್ ಊಟಕ್ಕೆ ಮಸಾಲ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಸೊ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವಾಗೆಲ್ಲೋ ಆಚೆ ಹೋಗಿದ್ವಿ. ಸೊ ಆಚೆ ಹೋಗ್ಬಿಟ್ಟು ಬಂದು ಹಾಗೇ ಲೇಟ್ ಆಗಿತ್ತು, ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂಥೇಳಿ. ಫಸ್ಟು ತುಂಬಾ ಚಳಿ ಚಳಿ ಆಗ್ತಾಯಿತ್ತು. ಸೊ ಹಾಗಾಗಿ ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಉಪ್ಪಿಟ್ಟು ರೆಸಿಪಿನ ನೋಡ್ಕೊಳ್ಳೋಣ. ಸ್ವಲ್ಪ ಆಚೆ ಕೆಲಸ ಇತ್ತಂತ ಹೋಗಿದ್ವಿ. ಸೊ ಹೋಗ್ಬಿಟ್ಟು ಬಂದು ವಿಪರೀತ ಚಳಿ, ಆಚೆ ಏನಕ್ಕನ ಹೋಗ್ಬಿಟ್ಟೆ ಅನ್ನಿಸ್ತು ನನಗೆ. ಸೊ ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ಮತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಉಪ್ಪಿಟ್ಟು ಮಾಡ್ಕೋತೀನಿ ಇವಾಗ ಒಂದು ಟೈಮ್ಗೆ. ಸೊ ನಮ್ಮನೆಯವ್ರು ಊಟ ಮಾಡಲ್ಲಂತೆ, ಹಾಗೆ ನನಗೆ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಸ್ವಲ್ಪ ತರಕಾರಿ ಕ್ಯಾರೆಟ್ ಹಾಕಿ ಮಾಡ್ಕೋತೀನಿ. ಬನ್ನಿ ಉಪ್ಪಿಟ್ಟು ಕೂಡ ಮಾಡ್ಕೊಳ್ಳೋಣ. ಇವಾಗ ಫಸ್ಟು ಟೀ ಕುಡಿದ್ಬಿಡ್ತೀನಿ, ಓಕೆನಾ? ಹ್ಞೂ ಹಾಲು ತಂದಿದ್ದೀನಿ, ಫಸ್ಟು ಟೀಗೆ ಇಟ್ಬಿಡೋಣ. ಆಚೆ ಹೋಗ್ಬಿಟ್ಟು ಬಂದು ತುಂಬಾ ಚಳಿ ಆಗ್ತಾಯಿತ್ತಾ. ಸೊ ಲೇಟ್ ಒಂಬತ್ತು ಗಂಟೆಗೆ ಟೀ ಮಾಡಿ ಕುಡಿತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಟೀ ಮಾಡಿಕೊಂಡು ಎಲ್ಲರೂ ಸ್ವಲ್ಪ ಸ್ವಲ್ಪ ಟೀನ ಕುಡಿದ್ಬಿಟ್ಟು ಆಮೇಲೆ ಮಸಾಲ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂಥೇಳಿ ಸೊ ಟೀಗೆ ಇಟ್ಕೊಳ್ತಾ ಇದ್ದೀನಿ.
ಮಾಡ್ಕೊತೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಅದಕ್ಕೆ ಮುಂಚೆ ಸೊ ಒಂದು ಲೋಟ ಫುಲ್ಲಾಗಿ ನೀರು ಇಡಬೇಕಾಗತ್ತೆ ಬಿಸಿ. ಅವು ಬೇಗ ಆಗಬೇಕು ಅಂತ ಹೇಳಿದರೆ ಉಪ್ಪಿಟ್ಟು ಒಂದು ಲೋಟ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಸೊ ಬಿಸಿ ಆಗೋಷ್ಟರಲ್ಲಿ ಈ ಕಡೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಸೊ ಮಸಾಲ ಉಪ್ಪಿಟ್ಟು ಇದಕ್ಕೆ ಮುಂಚೆ ಕೂಡ ಶೇರ್ ಮಾಡಿದ್ದೀನಿ ವಿಡಿಯೋಲಿ. ಇವತ್ತು ಹೇಗೋ ಮಾಡ್ತಾಯಿದ್ದೀನಿ ಅಂತೇಳಿ ಮತ್ತೊಂದು ಸರಿ ಮಾಡ್ತಾಯಿದ್ದೀನಿ. ಯಾರನ್ನ ಹೊಸಬ್ರು ಚಾನಲ್ಸ್ಗೆ ವಿಸಿಟ್ ಆಗಿರ್ತಾರಲ್ಲ, ಸೊ ಅವರಿಗೂ ಯೂಸ್ ಆಗುತ್ತೆ ಅಂತೇಳಿ ಸೊ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಏನೇನು ತೊಗೊಂಡೆ ಅಂತೇಳಿ ನೋಡೋಣ.
ಸೊ ನೋಡಿ ಫ್ರೆಂಡ್ಸ್, ನಾನು ಕ್ಯಾರೆಟ್ ಎರಡು ಕ್ಯಾರೆಟ್ ಚಿಕ್ಕ ಚಿಕ್ಕ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಕೊಬ್ಬರಿ ತುರಿದಿದ್ದೀನಿ, ಒಂದೇ ಒಂದು ಬೀನ್ಸು, ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು, ನಾವು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ. ಕರಿಬೇವು, ಒಂದು ಟೊಮೆಟೊ, ಒಂದೇ ಒಂದು ದಪ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಮತ್ತು ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ. ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೇವು, ಟೊಮಾಟೊ ಟೊಮಾಟೊ ಈರುಳ್ಳಿ ಎಲ್ಲ ನಾನು ದಪ್ಪ ದಪ್ಪ ಹೆಚ್ಕೊಂಡಿದ್ದೀನಿ ಟೊಮಾಟೊ, ಯಾಕಂದರೆ ಮಕ್ಕಳು ತಿನ್ನಲ್ಲ ಅಂಥೇಳಿ. ಸೊ ಇದನ್ನು ಚೆನ್ನಾಗಿ ಸಾಫ್ಟ್ ಮಾಡ್ಕೊಳ್ಳೋಣ, ಆಮೇಲೆ ತರಕಾರಿನ ಹಾಕ್ಕೊಳ್ಳೋಣ. ಸ್ವಲ್ಪ ಅರಶಿನ ಪುಡಿ. ಸೊ ಅರಶಿನ ಹಾಕೋದ್ರಿಂದ ಒಂದು ಸ್ವಲ್ಪ ಕಲರ್ ಚೆನ್ನಾಗಿರುತ್ತೆ ಉಪ್ಪಿಟ್ಟು, ವೈಟ್ಗಿಂತ ಈ ಥರ ಕಲರ್ ಯೆಲ್ಲೋ ಕಲರಾಗಿ. ಸೊ ಇದು ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಯ್ತಲ್ವ, ಇವಾಗ ತರಕಾರಿನ ಹಾಕ್ಕೊಳ್ಳೋಣ. ಇದು ಕ್ಯಾರೆಟು. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಕಡೆ ಬಿಸಿ ನೀರು ಕೂಡ ಆಗ್ತಾ ಇದೆ ನೋಡಿ, ಬೇಗ ಆಗ್ಬಿಡುತ್ತೆ. ಹತ್ತು ನಿಮಿಷ ಅಲ್ಲಿ ಉಪ್ಪಿಟ್ಟು ರೆಡಿ ಆಗೋಗುತ್ತೆ. ತರಕಾರಿ ಏನು ತುರಿದಿದ್ದೀನಲ್ಲ ಬೇಗ ಬೆಂದೋಗುತ್ತೆ ತರಕಾರಿ, ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು ತರಕಾರಿನ. ಅದಕ್ಕೆ ಕಾಯಿ ತುರಿನ ಹಾಕ್ಕೊಳ್ತೀನಿ, ಇವಾಗ ಟೇಸ್ಟ್ ಚೆನ್ನಾಗಿರತ್ತೆ. ಈ ಒಬ್ಬೊಬ್ಬ ಮಕ್ಳು ಏನು ಗೊತ್ತಾ, ಕಾಯಿ ಹಸಿ ಹಸಿ ಹಂಗೆ ಸಿಕ್ಕಿದ್ರೆ ತಿನ್ನಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನು ಇವಾಗೆ ಕಾಯಿ ತುರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ತರಕಾರಿ ಬೀನ್ಸ್ ಬಾಯ್ಲ್ ಆಗಲಿ ಅಂಥೇಳಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತೀನಿ. ಸೊ ತರಕಾರಿ ಎಲ್ಲ ನೋಡಿ ಚೆನ್ನಾಗಿ ಬ್ರೌನ್ ಆಗಿದೆ ಇವಾಗ. ಸೊ ಇಷ್ಟಾದರೆ ಸಾಕು. ಸೊ ನೀರು ಕೂಡ ಬಿಸಿ ಆಗ್ತಾ ಇದೆ, ನೀರು ಹಾಕ್ಕೊಳ್ಳೋಣ ಇದಕ್ಕೇನೆ.
ನಾನು ಅರ್ಧ ಕೆ ಜಿ ರವೆಗೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು ಲೋಟ ಪೂರ್ತಿ ನೀರು ತೊಗೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಿ ಅರಳಬೇಕಲ್ವ, ಅದು ಮೆಣಸಿ ರವೆ ತೊಗೊಂಡಿರೋದು. ಸೊ ಹಾಗಾಗಿ ನೋಡಿ ಅಷ್ಟೇ. ಸೊ ನೀರು ಇವಾಗ ಒಂದು ಸ್ವಲ್ಪ ಮರಳಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ ಇವಾಗ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಜಸ್ಟ್ ಒಂದು ಟೂ ಮಿನಿಟ್ಸ್ ಕುದೀಲಿ ಅಷ್ಟೇ. ಚೆನ್ನಾಗಿ ನೀರು ಬಿಸಿ ಆಗಿದೆಯಲ್ಲ, ಸೊ ಇಷ್ಟು ಉಪ್ಪು ಹಾಕಿ ಅಷ್ಟೇ ಸಾಕು. ಓಕೆನಾ? ಚೆನ್ನಾಗಿ ಈ ಥರ ನೀರು ಮರಳುತ್ತಾ ಇದ್ದಾಗ ರವೆನ ಹಾಕ್ಕೋಬೇಕು. ನೋಡಿ ಇಲ್ಲಿ ರವೆ ನಾನು ಕರೆಕ್ಟಾಗಿ ಅರ್ಧ ಕೆ ಜಿ ಬೆನ್ಸಿ ರವೆ ತೊಗೊಂಡಿದ್ದೀನಿ. ಇಷ್ಟು ನೀರು ಕರೆಕ್ಟಾಗಿ ಆಗುತ್ತೆ ನಿಮಗೆ, ಉದುರುದ್ರಾಗ ಆಗುತ್ತೆ ಉಪ್ಪಿಟ್ಟು. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದೆರಡು ನಿಮಿಷ ನೀರು ಚೆನ್ನಾಗಿ ಮರಳಿ. ರೆಡಿ. ಪಾಪು ತುಂಬಾ ಕೆಮ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ಕುಡಿಯೋದಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ಈ ಕಡೆ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಸೊ ಬನ್ನಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಕುದೀತಾ ಇರ್ಬೇಕು ನೀರು. ಸೊ ಇವಾಗ ಒಂದು ಕೈಲಿ ತಿರುಗಿಸ್ಕೊಂತಾನೆ ರವೆನ ಹಾಕೊಳ್ಳೋಣ. ಅವಾಗ ಗಂಟುಗಳಾಗಲ್ಲ, ಇಲ್ಲ ಒಂದೇ ಸರಿ ಹಾಕ್ಬಿಟ್ರೆ ಗಂಟು ಗಂಟು ಹಾಕ್ಬಿಟ್ರೆ ಆಮೇಲೆ ಬಿಡಿಸೋದು ತುಂಬಾ ಕಷ್ಟ. ಸೊ ರವೆ ಇದು ಹುರಿದಿರೋ ರವೆ, ಏನು ಹುರಿಯೋ ಅಷ್ಟೇನಿಲ್ಲ, ಹಾಗೇನೆ ಡೈರೆಕ್ಟಾಗಿ ಸೇರಿಸ್ಕೊಂಡಿದ್ದೀನಿ ನೋಡಿ. ಸೊ ಇವಾಗ ನಿಮಗೆ ನೀರಾಗಿ ಕಾಣಿಸ್ತಾ ಇರ್ಬೋದು. ಸೊ ಪ್ಲೇಟ್ ಮುಚ್ಚಿ ಕರೆಕ್ಟಾಗಿ ಒಂದು ಐದು ನಿಮಿಷ ಆದಮೇಲೆ ಸೊ ಒಂದ್ಸರಿ ತಿರ್ಗಿಸ್ಕೊಳ್ಳೋಣ. ಇವಾಗ ಪ್ಲೇಟ್ ಮುಚ್ಚಿ ಐದು ನಿಮಿಷ ಕ್ಲೀನಾಗಿ ಹಾಗೆ ಬಿಡ್ತೀನಿ. ಕಡಿಮೆ ಉರಿ ಮಾಡಿ ಐದು ನಿಮಿಷ ಬಿಡೋಣ. ಕಡಿಮೆ ಉರಿಯಲ್ಲಿ ಒಂದೆರಡು ನಿಮಿಷ ಹಂಗೆ ಪ್ಲೇಟ್ ಕ್ಲೋಸ್ ಮಾಡಿಟ್ಟಿದ್ನ ನೋಡಿ ಎಷ್ಟು ಡ್ರೈ ಆಯಿತು ಅಂಥೇಳಿ. ಸೊ ಇವಾಗ ಫುಲ್ ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿ ಬಿಡೋಣ. ಚೆನ್ನಾಗಿ ಆಗಿರುತ್ತೆ, ರವೆ ಎಲ್ಲ ಅರಳಿ ಉದುರುದ್ರಾಗ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಡೈಲಿ ಮಾಡಿಕೊಟ್ರು ತಿಂತೀನಿ ನಾನಂತೂ ಈ ಥರ ಉಪ್ಪಿಟ್ಟು, ಅಷ್ಟು ರುಚಿಯಾಗಿರುತ್ತೆ. ಆಗಿದೆ ಇವಾಗ ಉಪ್ಪಿಟ್ಟು, ಮಸಾಲ ಉಪ್ಪಿಟ್ಟು ರೆಡಿ ಆಗಿದೆ. ಒಂದು ಐದು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷ ಹಾಗೆ ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡಿ ಬಿಟ್ಬಿಡೋಣ. ಇನ್ನೂ ಚೆನ್ನಾಗಿ ಅರಳಿರುತ್ತೆ ರವೆ, ಮತ್ತು ತುಂಬ ರುಚಿ ಇರುತ್ತೆ. ಇವಾಗ ತಿನ್ನೋಂತ ಒಂದು ಹತ್ತು ನಿಮಿಷ ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಳಿಯಲ್ಲಿ ಬಿಸಿ ಬಿಸಿ ಮಸಾಲ ಉಪ್ಪಿಟ್ಟು ರೆಡಿ. ಪಾಪು ತುಂಬಾ ಕೆಮ್ತಾ ಇದ್ದಾನೆ. ಸೊ ಒಂದು ದಿವಸ ಹಲ್ಲು ನೋವು ಬರುತ್ತೆ ನನ್ನ ಮಗನಿಗೆ, ಒಂದು ದಿವಸ ಹೊಟ್ಟೆ ನೋವು ಬರುತ್ತೆ, ಒಂದು ದಿವಸ ಇವತ್ತು ಕೆಮ್ತಾವನೆ. ಸೊ ಒಂದು ಸ್ವಲ್ಪ ಕೆಮ್ಮಿರುವಾಗಲೇ ಒಂದೆರಡು ಮೂರು ಲವಂಗ, ಒಂದು ನಾಲ್ಕು ಮೆಣಸು ಕಾಳನ್ನ ಲೈಟಾಗಿ ಹುರಿದು ಇಟ್ಕೊಳ್ತಾ ಇದ್ದೀನಿ. ಊಟ ಮಾಡಿಸಿ ಹನಿ ಜೊತೆ ಕೊಡ್ತೀನಿ ಆಮೇಲೆ ಮಲ್ಕೊಳ್ಳೋ ಟೈಮ್ಗೆ. ಸೊ ನೋಡಿ ಅಷ್ಟೇ ಬಿಸಿ ಕಾಲು ಮೇಲೆ ಹಾಗೆ ಬಿಟ್ಬಿಡ್ತೀನಿ ಒಂದು ಹತ್ತು ನಿಮಿಷ ಊಟ ಮಾಡೋವರೆಗೂ. ಚೆನ್ನಾಗಿ ಹುರಿದಿದ್ದೀನಿ ನೋಡ್ಬೋದು ಫ್ರೆಂಡ್ಸ್, ಉದುರು ಉದುರಾಗಿರೋ ಅಂಥ ಮಸಾಲ ಉಪ್ಪಿಟ್ಟು ರೆಡಿ ಆಯಿತು. ಸೊ ಇಲ್ಲಿ ಸರ್ವ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ ನಾನು. ನೋಡಿ ಸ್ವಲ್ಪ ಕೊಬ್ಬರಿ ಕ್ಯಾರೆಟಿಂದ ಡೆಕೋರೇಟ್ ಮಾಡಿಕೊಂಡ್ರೆ ಆಯಿತು. ಸೂಪರಾಗಿರುವಂಥ ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ರೆಡಿ ಆಯಿತು. ಸೊ ನಿಮ್ಮ ಮಕ್ಕಳು ಟಿಫನ್ಗೂ ಕಟ್ಕೊಳ್ಬೋದು, ಸೊ ತಣ್ಣಗಾದರೂ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಈ ಉಪ್ಪಿಟ್ಟು ರೆಸಿಪಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ತುಂಬಾ ಉದುರು ಉದುರಾಗಿದೆ. ಸೊ ತೋರಿಸ್ತೀನಿ ಇವಾಗ. ಹಾಕ್ತಾಯಿದ್ದೀನಿ ಪ್ಲೇಟಲ್ಲಿ, ಎಷ್ಟು ಉದುರು ಉದುರಾಗಿದೆ ಅಂತ ಹೇಳಿ ನೋಡ್ಬೋದು. ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಒಂದು ಸರಿ ಮಾಡ್ಕೊತಿರೋರು ವಾರದಲ್ಲಿ ಎರಡು ದಿವಸ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿರುವಂಥ. ಸೊ ಉಪ್ಪಿಟ್ಟು ಒಂಚೂರು ಬಾಂಬೆ ಮಿರ್ಚಿಯನ್ನು ಉದುರಿಸ್ಕೊಂಡು ಸೊ ಬೆಳಿಗ್ಗೆ ಟಿಫನ್ ತಿಂತಾಯಿದ್ರೆ ಸೊ ಎಷ್ಟು ತಿಂತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುವಂಥ ಉಪ್ಪಿಟ್ಟು ರೆಸಿಪಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ, ಓಕೆನಾ? ಇಷ್ಟ ಆದರೆ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ.
ಮದ್ಯಪಾನ ಬಿಡಿಸಲು, ಪ್ರೇಮ ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಲೈಂಗಿಕ ಸಮಸ್ಯೆ.
ಅಂಜಲಿಗೆ ದಸರಾ ಆಚೆ.
ಮೆಣಸು ಲವಂಗ ಚೆನ್ನಾಗಿ ಅರ್ದಿದ್ದೀನಿ. ಒಂದು ಸ್ವಲ್ಪ ನಾನು ಹನಿ ಯಾವಾಗೂ ಮನೇಲಿ ಇಟ್ಟಿರ್ತೀನಿ. ಸೊ ಹನಿ ಹಾಕಿ ಕುಡಿಸೋದ್ರಿಂದ ಮಕ್ಕಳು ಕುಡಿತಾರೆ, ಇಲ್ಲ ಖಾರ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಹನಿ ಹಾಕಿ, ಇಷ್ಟೇ ಹನಿ ಹಾಕಿ ನೆಕ್ಕಿಸ್ಬೇಕು ಇದನ್ನು ಎರಡರಿಂದ ಮೂರು ಟೈಮ್ ಡೈಲಿ. ಯಾವಾಗೂ ನಾನು ನನ್ನ ಮಗನ ಕುಡಿಸ್ದಾಗೆಲ್ಲ ನಾನು ತೋರಿಸ್ತಾ ಇರ್ತೀನಿ. ಸ್ವೀಟ್ ವಿಪರೀತ ತಿಂತಾನೆ, ಕೆಮ್ಮು ಕೋಲ್ಡು ಅಂತ ಬೇಗ ಬಂದುಬಿಡತ್ತೆ. ಏನು ಮಕ್ಕಳು ಏನೋ. ಅದಕ್ಕೆ ಕೈಯಿಂದ ಒಂದು ಬೆರಳಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹನಿನೂ ಇದು. ಸೊ ಇವಾಗ ಇದು ಕುಡಿಸ್ಬಿಟ್ಟು ನೀರು ಕುಡಿಸ್ಬಾರ್ದು, ಹಂಗೆ ನೆಕ್ಕಿಸ್ಬಿಟ್ಟು ಮಲಗಿಸ್ಬಿಡೋಣ. ಇಲ್ಲ ಬೆಳಿಗ್ಗೆನೂ ಖಾಲಿ ಹೊಟ್ಟೆಲಿ ಕೊಟ್ರು ಒಳ್ಳೆಯದು. ಬಾಯ್ಲಿ ಚೆನ್ನಾಗಿದೆಯಾ? ಇರು, ಇನ್ನೊಂದು ಸ್ವಲ್ಪ ಐತೆ ಬಾ. ನೋಡಿ ಈ ಥರ ತಿನ್ನಿಸ್ಬಿಡ್ತೀನಿ. ಇನ್ನೊಂದು ಚೂರು ತಗೋತೀನಿ, ಸಾಕಾ? ಸರಿ ಮಲ್ಕೊಂಬಿಡಿ ಇವಾಗ. ನಿಕ್ಕರೆ ಹಾಕಲ್ಲ, ಏನೂ ಇಲ್ಲಪ್ಪ ನೀನು. ಟಚ್ ಮಾಡು. ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಸೊ ಅಂಜಲಿ ಆಲ್ಮೋಸ್ಟ್ ಮಾಡಿದ್ಲು, ನಾನು ಬಂದು ಅಡುಗೆ ಮಾತ್ರ ಮಾಡಿದ್ದು. ಸೊ ಬಿಸಿನೀರೆಲ್ಲನೂ ಒಂದು ಸ್ವಲ್ಪ ಫ್ಲಾಸಲ್ಲಿ ಹಾಕಿ ತುಂಬಿಸಿ ಇಡ್ತೀನಿ. ಪಾಪು ಯಾವಾಗ ನೀರು ತುಂಬಿಸಿಡಲ್ಲ ಅವಾಗೇ ಕೇಳ್ತಾನೆ. ಸೊ ಹಾಗಾಗಿ ಸೊ ಓಕೆ ಫ್ರೆಂಡ್ಸ್, ಮತ್ತು ನಾನು ಬೆಳಿಗ್ಗೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ತುಂಬಾ ಲೇಟ್ ಆಯಿತು, ಊಟ ಆಯಿತು. ಸೊ ಊಟ ಆದಮೇಲೆ ನನಗೆ ಇನ್ನೂ ಜಾಸ್ತಿ ಹೊತ್ತು ಎದ್ದಿರೋಕ್ಕಾಗಲ್ಲ, ಮಲ್ಕೊಂಡ್ಬಿಡ್ಬೇಕು, ಫುಲ್ಲು ನಿದ್ದೆ. ಸೊ ಕರೆಕ್ಟಾಗಿ ತ್ರೀ ಫಿಫ್ಟಿ ಫೈವ್ ಮಿನಿಟ್ಸ್ಗೇನೋ ಎದ್ದೇಳ್ತೀನಿ ಬೆಳಿಗ್ಗೆ, ಅಂದರೆ ನಾಲ್ಕು ಗಂಟೆ ಅಂದರೆ ಎದ್ದುಬಿಡ್ತೀನಿ. ಇನ್ನು ಅಂಗಡಿಗೆ ಮತ್ತೆ ಮಲ್ಕೊಂಬಿಟ್ರೆ ನಿದ್ದೆ ಎಚ್ಚರ ಆಗಲ್ಲ ಅಂಥೇಳಿ ಈ ನಡುವೆ ಫುಲ್ ಒಂದು ತಿಂಗಳಿಂದ ಬೇಗ ಬೇಗ ಎದ್ದು ಅಂಗಡಿಗೆ ಹೋಗ್ತಾಯಿದ್ದೀವಿ. ಸೊ ಅವಾಗ ಒಂದು ಸ್ವಲ್ಪ ವ್ಯಾಪಾರ ಆಗುತ್ತೆ. ಸೊ ಹಾಗಾಗಿ ನೋಡ್ಬೋದು ಕಣ್ಣೆಲ್ಲ ಫುಲ್ಲು ರೆಡ್ಡಾಗಿ ಉರಿತಾ ಇದೆ, ಫುಲ್ಲು ನಿದ್ದೆ, ಕರೆಕ್ಟಾಗಿ ನಿದ್ದೆನೇ ಆಗ್ತಾಯಿಲ್ಲ. ಸೊ ಇವಾಗ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡಿ, ಇನ್ನು ಮತ್ತೆ ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಿರುತ್ತೆ, ಪೂರ್ತಿ ವ್ಲಾಗ್ಸ್ನ ನೋಡಿ, ಓಕೆನಾ? ಸೊ ಬನ್ನಿ ಬೆಳಿಗ್ಗೆನೇ ಮಾರ್ನಿಂಗ್ ಒಂದಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಯ್ ಫ್ರೆಂಡ್ಸ್, ಇವತ್ತು ಮತ್ತೆ ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಂಗಡಿಗೆ ಬಂದು ಅಂಗಡಿ ಎಲ್ಲ ಓಪನ್ ಮಾಡಿದ್ದೀವಿ. ಇನ್ನೇನು ದಸರಾ ಹಬ್ಬ ಸ್ಟಾರ್ಟ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಸ್ವೀಟ್ ಐಟಮ್ಸು, ಮಿಕ್ಚರ್ ಐಟಮ್ಸು ಎಲ್ಲ ಬಂತು. ಇವಾಗ ಎಲ್ಲ ಜೋಡಿಸ್ಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. ಸೊ ಹಾಗೆ ತೊಗರಿಕಾಯಿ ತೊಗೊಂಡಿದ್ದೀನಿ. ಇವಾಗ ತೊಗರಿಕಾಯಿನ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ತೆಗ್ದಿದ್ದೀನಿ. ಸೊ ತೊಗರಿಕಾಯಿ ಕೂಡ ಬಿಡಿಸ್ಕೋಬೇಕು. ಸಂಜೆ ನಾನು ಅದರದ್ದು ಒಂದು ಸಪ್ರೇಟಾಗಿ ರೆಸಿಪಿನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಮತ್ತು ಈ ವ್ಲಾಗ್ಸಲ್ಲಿ ಹಾಕಲ್ಲ ನಾನು, ಬೇರೆ ವ್ಲಾಗ್ಸಲ್ಲಿ ಹಾಕ್ತೀನಿ. ಸೊ ಎಲ್ಲ ಒಂದೇ ವ್ಲಾಗ್ಸಲ್ಲಿ ಆ್ಯಡ್ ಮಾಡಿದ್ರೆ ಇನ್ನೊಂದು ಸರಿ ನನಗೆ ವ್ಲಾಗ್ ಮಾಡೋದಕ್ಕೆ ಬೇರೆ ಜಾಸ್ತಿ ಅಡುಗೆ ಮಾಡೋದಕ್ಕೆ ಟೈಮ್ ಇರಲ್ವಲ್ಲ. ಸೊ ಹಾಗಾಗಿ ಒಂದೊಂದು ರೆಸಿಪಿ ಒಂದೊಂದು ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಏನೇನು ಐಟಮ್ಸ್ ಬಂದಿದೆ ಸೊ ಬನ್ನಿ ನೋಡೋಣ. ಎಷ್ಟೊಂದು ಸ್ವೀಟ್ ಐಟಮ್ಸು, ಮಿಕ್ಚರ್ಸು ಎಲ್ಲ ಬಂದಿದೆ. ಸೊ ಏನೇನು ಬಂದಿದೆ ಅಂತ ಬನ್ನಿ ನೋಡೋಣ. ನೋಡ್ಬೋದು ಫ್ರೆಂಡ್ಸ್, ಆಚೆಯಿಂದ ತೋರಿಸ್ತೀನಿ ಏನೇನು ಐಟಮ್ ಬಂತು ಅಂತ. ಇಷ್ಟೆಲ್ಲ ಐಟಮ್ಗಳು ಬಂದಿರೋದು. ಸೊ ನೋಡಿ ಫ್ರೆಂಡ್ಸ್, ತೊಗರಿಕಾಯಿ ತೊಗೊಂಡಿದ್ವಿ ಬೆಳಿಗ್ಗೆನೆ. ಅರ್ಧ ಕೆ ಜಿಗೆ ಐವತ್ತು ರೂಪಾಯಿ ಇದು. ಸ್ವಲ್ಪ ಬಿಡಿಸಿ ಇನ್ನು ಮಿಕ್ಕಿದ್ದು ಹಂಗೆ ಇಟ್ಟಿದ್ದೀನಿ. ಆಮೇಲೆ ಹಂಗೆ ಬಿಡಿಸ್ಕೋತೀನಿ ಮಧ್ಯಾಹ್ನ ಹಂಗೆ ಫ್ರೀ ಆಗಿದ್ದಾಗ. ಇಷ್ಟು ಬಿಡಿಸಿದ್ದೀನಿ, ಕಟ್ಟಾಗೆ ಇಡ್ತೀನಿ. ಸೊ ಈ ತೊಗರಿಕಾಯಿ ಎಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ನಾನು ನಮ್ಮ ಅಣ್ಣ ಸ್ಕೂಲ್ಗೆ ಹೋಗ್ತಾಯಿದ್ವಿ. ಚಿಕ್ಕವರಿದ್ದಾಗ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾಯಿದ್ವಿ ಊರಿಂದ ಇನ್ನೊಂದು ಊರಿಗೆ. ಸೊ ಅವಾಗೆಲ್ಲ ಬಸ್ ಇರಲಿಲ್ಲ, ನಡ್ಕೊಂಡೇ ಓಡಾಡಬೇಕಿತ್ತು. ಫ್ರೆಂಡ್ಸ್, ನನ್ನ ಇವತ್ತಿನ ಈ ಬ್ಲಾಗ್ಸು ಈ ಥರ ಇತ್ತು. ಈ ತೊಗರಿಕಾಯ್ದೇನಿದೆ ಸಾಂಬಾರನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋ ತುಂಬಾ ಲಾಂಗ್ ಆಗಿಬಿಡುತ್ತೆ ಇದೇ ವಿಡಿಯೋಲಿ ಎರಡೆರಡು ರೆಸಿಪಿ ಹಾಕೋದ್ರಿಂದ. ಸೊ ಮಸಾಲ ಉಪ್ಪಿಟ್ಟು ಎಲ್ಲರಿಗೂ ಇಷ್ಟ ಆಯ್ತಲ್ವ, ಎಲ್ಲರ ಮನೇಲೂ. ಸೊ ಒಬ್ಬೊಬ್ಬರ ಮನೇಲೂ ಒಂದೊಂದು ಥರ ಮಾಡ್ಕೋತಾರೆ. ಸೊ ನಮ್ಮ ಮನೆಯಲ್ಲಿ ಈ ಥರ ಮಾಡ್ಕೊಂಡಾಗ ತುಂಬಾ ಟೇಸ್ಟಿ ಇರುತ್ತೆ. ಸ್ವಲ್ಪ ತಿನ್ನೋರು ಜಾಸ್ತಿ ತಿಂತಾರೆ. ಸೊ ಮಕ್ಕಳು ಆಗ್ಬೋದು, ನಾನು ಎಲ್ಲರೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ತಿಂತೀವಿ, ಚೆನ್ನಾಗಿದೆ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. See in the next vlog. Thank you.